ಸಮಸ್ತ ನಾಡಿನ ಜನತೆಗೆ ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿವಸ ಏನು ಸರಳವಾಗಿ ಈ ದಿವಸ ಸಮಾರಂಭ ಆಚರಣೆ ಮಾಡಬೇಕು ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ಸಂಘದ ಕಚೇರಿಯಲ್ಲಿ ಸರಳವಾಗಿ ಇವತ್ತು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ನಂತರ ಏನೋ ಒಂದು ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ, ಅದು ಅನಾವರಣ ಆಗಬೇಕು. ಅದ್ರ ಜೊತೆಗೆ ಅದ್ಧೂರಿ ಒಂದು ಕೆಂಪೇಗೌಡರ ಜಯಂತಿಯ ಸಮಾರಂಭ ಆಗಬೇಕು ಅಂತ ಹೇಳ್ಬಿಟ್ಟು ಇಡೀ ಎಲ್ಲ ಗ್ರಾಮಗಳಲ್ಲೂ ಕಾಯ್ತಾ ಇದ್ದಾರೆ. ಮೊದಲು ಯಾವ ರೀತಿ ನಡೆದಿತ್ತು ಅದೇ ರೀತಿ ಕಾರ್ಯಕ್ರಮ ಆಗಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ಮ ಜನಾಂಗದ ಎಲ್ಲ ಮುಖಂಡರು, ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಈಗಾಗಲೇ ಒಂದು ಪೂರ್ವಭಾವಿ ಸಭೆ ಮಾಡಿದ್ವಿ. ಅದರಲ್ಲಿ ಶಾಸಕರು ನೀವೊಂದು ದಿನಾಂಕ ನಿಗದಿ ಮಾಡಿ ಹೇಳಿ, ಏನು ಸಹಕಾರ ಬೇಕು ನಾನು ಕೊಡ್ತೀನಿ ಅಂತ ಅವರು ಸಹ ತಿಳಿಸಿದ್ದಾರೆ. ನಾವು ಇಡೀ ಜನಾಂಗದ ಎಲ್ಲರ ಮುಖಂಡರ ಒಂದು ಅಭಿಪ್ರಾಯ ತಗೊಂಡು ಮುಂದಿನ ಯಾವತ್ತು ಸಭೆ ಒಂದು ಸಮಾರಂಭ ಮಾಡಬೇಕಂತ ಒಂದು ದಿನಾಂಕ ನಿಗದಿ ಮಾಡಿ ಅದ್ಧೂರಿ ಒಂದು ಸಮಾವೇಶ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ವಿ. ಅದಕ್ಕೆ ಎಲ್ಲ ತಾಲೂಕಿನ ಕುಲಬಾಂಧವರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸೋ ಹೊತ್ತು ಸಭೆನ ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಮನವಿ ಮಾಡ್ತಾ ಇದ್ವಿ.